ಅಂಕೋಲಾದ ಗ್ರಾಮೀಣ ಭಾಗದಲ್ಲಿ ಸಾಕಿದ ನಾಯಿ ಮರಿಗಳು ರಕ್ಷಣಾ ಪಡೆಗಳ ಶ್ವಾನದಳಕ್ಕೆ ಸೇರ್ಪಡೆಯಾಗುತ್ತಿದ್ದು, ಕೇವಲ ಒಂದೂವರೆ ತಿಂಗಳಿನ ಎರಡು ಪಪ್ಪಿ ನಾಯಿ ಮರಿಗಳು ಸಿಆರ್ಪಿಎಫ್ ತುಕಡಿಗೆ ಸೇರಲಿವೆ.
ಹೌದು, ಅಂಕೋಲ ತಾಲೂಕಿನ ಬಾವಿಕೇರಿಯ ನಿವಾಸಿ ರಾಘವೇಂದ್ರ ಮತ್ತು ರಾಜೇಶ್ವರಿ ಭಟ್ ದಂಪತಿಯು ದೇಶಿ ವಿದೇಶಿ ತಳಿಗಳ ನಾಯಿಗಳನ್ನು ಸಾಕಿ ಅವುಗಳ ಮರಿಗಳನ್ನು ಸೂಕ್ತ ತರಬೇತಿಯೊಂದಿಗೆ ಭಾರತೀಯ ರಕ್ಷಣಾ ಪಡೆಗಳ ಶ್ವಾನದಳಕ್ಕೆ ಕಳುಹಿಸಿಕೊಡುವ ಕಾರ್ಯ ಮಾಡುತ್ತಿದ್ದಾರೆ. ಎರಡು ವರ್ಷಗಳ ಹಿಂದೆ ಹದಿನಾರು ನಾಯಿ ಮರಿಗಳನ್ನು ಏಕಕಾಲಕ್ಕೆ ಆಸ್ಸಾಂ ರೈಫಲ್ ರಕ್ಷಣಾ ವ್ಯವಸ್ಥೆಗೆ ಬಳಸಿಕೊಳ್ಳಲು ಎಸಿ ಕೋಚ್ ವಾಹನದಲ್ಲಿ ಕರೆದೊಯ್ಯಲಾಗಿತ್ತು. ಈಗ ಅದೇ ಮನೆಯಿಂದ ಕೇವಲ ನಲವತ್ತು ದಿನಗಳ ಹಿಂದೆ ಜನಿಸಿದ ಎರಡು ಮುದ್ದಾದ ನಾಯಿ ಮರಿಗಳು ಸಿಆರ್ಪಿಎಫ್ ಸೇರಲು ಹೊರಟಿವೆ. ಈ ಬ್ರಾಹ್ಮಣ ಕುಟುಂಬ ಮೊದಲಿನಿಂದಲೂ ಪ್ರಾಣಿಪ್ರಿಯ ಕುಟುಂಬವಾಗಿದ್ದು, ದೇಶೀಯ ಹಾಗೂ ವಿದೇಶಿ ತಳಿ ಹಾಗೂ ಕ್ರಾಸ್ ಬ್ರೀಡ್ ಸೇರಿದಂತೆ ನಾನಾ ತಳಿಯ ನಾಯಿಗಳನ್ನ ಸಾಕುತ್ತಾ ಬಂದಿದ್ದಾರೆ. ಇವರು ಸಾಕಿದ್ದ ಹಲವು ನಾಯಿಗಳು ಕಾರವಾರ, ಸಿರಸಿ, ಶಿವಮೊಗ್ಗ, ಬೆಂಗಳೂರು ಮತ್ತಿತರೆಡೆ ಶ್ವಾನ ಪ್ರದರ್ಶನದಲ್ಲಿ ಭಾಗವಹಿಸಿ ಹತ್ತಾರು ಪ್ರತಿಷ್ಠಿತ ಬಹುಮಾನ ಗಳಿಸಿವೆ. ನಾನಾ ಜಾತಿಯ ತಳಿಗಳನ್ನು ಇವರು ಪಂಜಾಬ್, ಹೈದರಾಬಾದ, ಬೆಂಗಳೂರು ಮತ್ತಿತರೆಡೆಯಿಂದ ಆಯ್ಕೆ ಮಾಡಿ ನಾಯಿ ಒಂದಕ್ಕೆ ಐವತ್ತು ಸಾವಿರದಿಂದ ಲಕ್ಷ ಎರಡು ಲಕ್ಷ ರೂಪಾಯಿ ನೀಡಿ ತಂದಿದ್ದಾರೆ. ನಂತರ ಅವುಗಳನ್ನು ತಮ್ಮ ಮನೆಯಲ್ಲಿ ಪ್ರತ್ಯೇಕ ಕೋಣೆಗಳಲ್ಲಿಟ್ಟು ಕ್ರಮಬದ್ಧ ಆಹಾರ ನೀಡುವಿಕೆ, ವೈದ್ಯಕೀಯ ತಪಾಸಣೆ ಸೇರಿದಂತೆ ಕಾಳಜಿಯಿಂದ ಸಾಕಿ ಸಲಗುತ್ತಾ ಬಂದಿದ್ದಾರೆ. ಈ ನಡುವೆ ಅದೆಷ್ಟೋ ನಾಯಿ ಹಾಗೂ ಅವುಗಳ ಮರಿಗಳನ್ನು ಸಾಕುವವರ ಆಸಕ್ತಿಗನುಸಾರವಾಗಿ ನೀಡಿ ಅವರಿಂದ ನಾಯಿ ಹಾಗೂ ಅದರ ಸಾಕಾಣಿಕೆಗೆ ತಗುಲಿದ ಖರ್ಚು ಸರಿದೂಗಿಸುತ್ತಿದ್ದಾರೆ. ಇತ್ತೀಚಿನ ಕೆಲವು ವರ್ಷಗಳ ಹಿಂದೆ ಬೆಲ್ಜಿಯಂ ಮೆಲೋನಿಸ್ ಎಂಬ ತಳಿಯ ನಾಯಿ ಸಾಕಲು ವಿಶೇಷ ಆಸಕ್ತಿ ತೋರಿ ಯಶಸ್ವಿಯಾಗಿದ್ದಾರೆ. ಫಿಲಿಪೈನ್ಸ್ ಮತ್ತು ರಷ್ಯಾ ತಳಿಯ ಮಿಶ್ರಣದಂತಿರುವ ಈ ವಿಶೇಷ ತಳಿಯ ನಾಯಿ ಎಲ್ಲಾ ರೀತಿಯ ಹವಾಮಾನಕ್ಕೆ ಹೊಂದಿಕೊಳ್ಳುವುದಲ್ಲದೆ ಬಲಿಷ್ಠ ದೇಹದಾರ್ಢ್ಯತೆಯೊಂದಿಗೆ ಇತರೆ ತಳಿಯ ನಾಯಿಗಳಿಗಿಂತ ಹೆಚ್ಚು ಚುರುಕಾಗಿ ಮತ್ತು ದೀರ್ಘಾವಧಿ ಕಾರ್ಯಕ್ಷಮತೆ ಹೊಂದುವ ಮೂಲಕ ರಕ್ಷಣಾ ವಿಭಾಗ ಸೇರಿದಂತೆ ಇತರೆಡೆ ಹೆಚ್ಚು ಸಮರ್ಥವಾಗಿ ಬಳಸಿಕೊಳ್ಳಬಹುದು. ದೇಶದ ರಕ್ಷಣಾ ವಿಭಾಗಕ್ಕೆ ನಾನು ನೇರವಾಗಿ ಸೇವೆ ಸಲ್ಲಿಸಲು ಸಾಧ್ಯವಾಗದಿದ್ದರೂ ನಮ್ಮ ಮನೆಯ ನಾಯಿಗಳು ವಿವಿಧ ರಕ್ಷಣಾ ವಿಭಾಗಗಳಲ್ಲಿ ಸೇವೆ ಸಲ್ಲಿಸುವ ಮೂಲಕ ನಮಗೆ ಹೆಮ್ಮೆ ಎನಿಸುತ್ತದೆ ಎನ್ನುತ್ತಾರೆ ರಾಘವೇಂದ್ರ ಭಟ್.
ಶೆಪರ್ಡ್ ಅಂತಲೂ ಕರೀತಾರೆ ಇದಕ್ಕೆ. ಇದಕ್ಕೆ ಇವತ್ತಿಗೆ ನಲವತ್ತು ದಿವಸದ ಮರಿ. ಸಿ ಆರ್ ಪಿ ಎಫಿಗೆ ಕೊಡಬೇಕು ಅಂತ ಬಹಳ ದಿವಸದಿಂದ ಆಸೆ ಇತ್ತು, ಯಾಕೆಂದರೆ ಅವ್ರದ್ದು ಕೆ ನೈನ್ ಟ್ರೈನಿಂಗ್ ಅವ್ರದ್ದು. ಸೊ ನಾನು ಬೆಂಗಳೂರಲ್ಲಿರೋ ತರ ತರಾಳುದಲ್ಲಿರುವಂಥ ಡಿ ಐ ಜಿ ಅವರಿಗೆ ಕೇಳಿದೆ, ಈ ನಾನು ಡೊನೇಟ್ ಮಾಡ್ತಾ ಇದ್ದೀನಿ ಎರಡು ಮರಿಗಳನ್ನು, ಸೈನ್ಯಕ್ಕೆ ಸೇರಿಸ್ಕೊಳ್ತೀರಾ ಅಂತ. ಅವರು ಆಯಿತು ಅಡ್ಡಿಲ್ಲ, ನಮ್ಮ ಇವ್ರನ್ನ ಕಳಿಸ್ಕೊಡ್ತೀನಿ ಟೆಸ್ಟ್ ಮಾಡಲಿಕ್ಕೆ, ಟೆಸ್ಟ್ ಮಾಡಿ ಮರಿಯನ್ನು ಕಲೆಕ್ಟ್ ಸೆಲೆಕ್ಟ್ ಮಾಡಿಕೊಂಡು ತೊಗೊಳ್ತೇವೆ ಅಂತಂದರು. ಆ ಪ್ರಕಾರ ಅವರು ಎರಡು ಜನ ನಮ್ಮ ಇವ್ರನ್ನ ಕಳಿಸ್ಕೊಟ್ರು, ಸಿ ಆರ್ ಪಿ ಎಫ್ ಕಾನ್ಸ್ಟೇಬಲ್ಗಳನ್ನು ಕಳಿಸಿ ಅವರು ಅದನ್ನು ಚೆಕ್ ಮಾಡಿ ಎರಡು ಮರಿಗಳನ್ನು ಸೆಲೆಕ್ಟ್ ಮಾಡಿದ್ದಾರೆ.
ಎರಡು ಮರಿಗಳು ಈಗ ಸಿ ಆರ್ ಪಿ ಎಫಿಗೆ ಹೋಗ್ತಾ ಇರೋದು ಭಾಳ ಹೆಮ್ಮೆ ಸನ್ ಹೆಮ್ಮೆ ಭಾಳ ಹೆಮ್ಮೆ ಅನಿಸ್ತಾ ಇದೆ.
ಏನು ಅನಿಸ್ತಾ ಇದೆ ಸರ್? ಹ್ಞೂ
ಯಾಕೆ ಅಂತಂದರೆ ಸಿ ಆರ್ ಪಿ ಎಫ್ ಬಂದು ಮಲ್ಟಿ ಟಾಸ್ಕ್ ಫೋರ್ಸ್. ಅದು ಬಾರ್ಡರಲ್ಲೂ ಕೆಲಸ ಮಾಡುತ್ತೆ, ನಮ್ಮ ಇಂಡಿಯಾ ದೇಶದ ಒಳಗಡೆ ಕೂಡ ಕೆಲಸ ಮಾಡುತ್ತೆ ಅವು.
ಹ್ಞೂ
ಹೀಗಾಗಿ ಅದರಲ್ಲಿ ನಮ್ಮ ನಾಯಿಗಳು ಕೆಲಸ ಮಾಡುತ್ತೆ ಅಂತ ಹೇಳೋದು ಭಾರಿ ಸಂತೋಷದ ವಿಚಾರವಾಗಿದೆ.
ಈ ಹಿಂದೆ ಯಾವುದು ಕೊಟ್ಟಿದ್ರಿ ಸರ್?
ಸರ್, ಈ ಹಿಂದೆ ನಾನು ಅಸ್ಸಾಂ ರೈಫಲಿಗೆ ಕೊಟ್ಟಿದ್ದೆ. ಹದಿನಾರು ಮರಿಗಳನ್ನು ತಗೊಂಡೋಗಿದ್ರು. ಆ ಮರಿಗಳು ಈಗೆಲ್ಲ ಬಾಂಗ್ಲಾದೇಶದ ಬಾರ್ಡ್ರಿಗೆ ಕಾಯಲಿಕ್ಕೆ ಹೋಗಿದೆ.
ಹ್ಞೂ
ಅದು ಒಂದು ಖುಷಿಯ ವಿಚಾರ. ಈಗಾಗಲೇ ನಮ್ಮದು ಎಲ್ಲ ಮರಿಗಳು ದೇಶ ಸೇವೆ ಮಾಡ್ತಾ ಇರೋದು ಇನ್ನೊಂದು ಬಹಳ ಸಂತೋಷದ ವಿಚಾರವಾಗಿರ್ತದೆ.
ಈ ನಾಯಿಗಳಿಗೆ ಹಾಲು, ಮೊಸರು, ಅನ್ನ, ಸಿರಿಧಾನ್ಯವನ್ನ ಒಳಗೊಂಡ ಆಹಾರವನ್ನ ಕೊಡುವ ಕುರಿತು ಪ್ರೀತಿ ಹಾಗೂ ಅಭಿಮಾನದಿಂದ ಹೇಳುವ ರಾಜೇಶ್ವರಿಯವರು, ನಾಯಿಗಳು ಮನೆಯ ಎಲ್ಲರೊಂದಿಗೂ ಬೆರೆಯುತ್ತವೆಯಾದರೂ ಪ್ರತಿನಿತ್ಯ ಆಹಾರ ನೀಡುವ ಒಂದಿಬ್ಬರ ಹೊರತಾಗಿ ಇತರೆ ಯಾರಾದರೂ ಆಹಾರ ನೀಡಿದರೂ ಎಷ್ಟೇ ಹಸಿವಿದ್ದರೂ ಆ ಆಹಾರವನ್ನ ತಿನ್ನದೆ ತಮ್ಮ ಗಟ್ಟಿತನ ಪ್ರದರ್ಶಿಸುತ್ತದೆ. ಈ ಕಾರಣಗಳಿಂದಲೂ ರಕ್ಷಣಾ ವಿಭಾಗ ಮತ್ತಿತರರೆಡೆ ಇಂತಹ ನಾಯಿಗಳಿಗೆ ಬಲು ಬೇಡಿಕೆ ಹೆಚ್ಚುವಂತಾಗಿದೆ ಎನ್ನಲಾಗಿದೆ.
ಬ್ಲೂಟೂತ್ ಹಾಕ್ತಾರೆ ಇದು. ಬ್ಲೂಟೂತ್ ಹಾಕಿಯಲ್ಲ ನೀನು?
ಒಂದು ಅದಕ್ಕೆ ಒಂದು ಇಪ್ಪತ್ತೈದು ದಿನದಿಂದ ಫೀಡಿಂಗ್ ಸ್ಟಾರ್ಟ್ ಮಾಡ್ತೇವೆ. ಸ್ಟಾರ್ಟಿಂಗಲ್ಲಿ ಸಿರಿಲ್ಯಾಕ್ ಹಾಕ್ತೀವಿ, ವೀಟು ಅಥವಾ ಆ್ಯಪಲ್ಲು ಯಾವುದೋ ಒಂದು ಹಾಕ್ತೇವೆ.
हे सकल धर
ಆಮೇಲೆ ಮೊಳಕೆ ಕಾಳನ್ನು ಪೌಡರ್ ಮಾಡಿ ಒಂದು ಒಂದೂವರೆ ತಿಂಗಳಿಂದ ಅದನ್ನು ಕೊಡ್ತೇವೆ.
ಸರ್, ಇವನಿಗೆ ಪ್ರಶಂಸಾ ಪತ್ರ ನಮ್ಮ ಡಿ I G sir
ತೊಗೊಂಡೋಗೋ ತನಕ, ಅಂದರೆ ಯಾರು ಬುಕ್ ಮಾಡಿದ್ದಾರೆ ತೊಗೊಂಡೋಗೋ ತನಕ ಅದೇ ಪೆಡಿಗ್ರಿ ಜೊತೆಗೆ ಅದನ್ನು ಮಿಕ್ಸ್ ಮಾಡಿ ಮೂರು ಟೈಮ್ ಕೊಡ್ತೀವಿ.
ಬ್ಲೂಟೂತ್ ನಂಗೆ ಬೇಡ. ಈಗ ನೀನ್ ನೀನ್ ಮಾಡ್ಬೇಡ, ನಾನು ಮಾಡ್ಕೊಡ್ತೆ. ಸಿದರ್ರಿ.
ಭಟ್ ಅವರ ಸಂಪೂರ್ಣ ಕುಟುಂಬ ವರ್ಗವೇ ಪ್ರಾಣಿಪ್ರಿಯ ಕುಟುಂಬವಾಗಿದ್ದು, ಅಲ್ಲಿನ ನಾಯಿಗಳು ಅವರ ಜೊತೆ ಅತಿ ಸಲುಗೆಯಿಂದ ವರ್ತಿಸುವುದನ್ನು ಕಾಣಬಹುದಾಗಿದೆ. ಈ ಕುಟುಂಬದ ಆರೈಕೆಯಲ್ಲಿ ಬೆಳೆದ ಸುಮಾರು ಒಂದೂವರೆ ತಿಂಗಳ ಮುದ್ದಾದ ಎರಡು ಮರಿಗಳು ಸಿಆರ್ಪಿಎಫ್ಗೆ ಕೊಡುಗೆಯಾಗಿ ಹೋಗುತ್ತಿದ್ದು, ಬೆಳೆದು ದೊಡ್ಡದಾಗುತ್ತಾ ಅಲ್ಲಿನ ತರಬೇತಿಗನುಗುಣವಾಗಿ ಮುಂದೆ ಸೇವೆಗೆ ಸೇರಿಕೊಳ್ಳಲಿವೆ. ಈಗಾಗಲೇ ಸಿಆರ್ಪಿಎಫ್ ವೆಟರ್ನರಿ ವಿಭಾಗದ ಪರಿಣಿತರು ಬಂದು ನಾಯಿ ಮರಿಗಳನ್ನು ಪರೀಕ್ಷಿಸಿ ತಮ್ಮ ಜೊತೆ ಒಯ್ಯಲು ಸಿದ್ಧತೆ ನಡೆಸಿ ಮನೆಯವರಿಂದ ನಾಯಿ ಮರಿಗಳನ್ನು ಪಡೆದು ಪ್ರತಿಯಾಗಿ ಮನೆಯವರಿಗೆ ಪ್ರಶಂಸಾ ಪತ್ರ ನೀಡಿ ಗೌರವಿಸಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಸಿಆರ್ಪಿಎಫ್ ಸಿಬ್ಬಂದಿಯು, ನಕ್ಸಲೈಟ್ ಪ್ರದೇಶ ಮತ್ತಿತರ ಕಠಿಣ ಪರಿಸ್ಥಿತಿಗಳಲ್ಲಿಯೂ ಈ ವಿಶೇಷ ತಳಿಯ ನಾಯಿಗಳು ಮೂವತ್ತರಿಂದ ನಲವತ್ತು ಕಿಲೋಮೀಟರ್ ದೂರ ನಿರಾಯಾಸವಾಗಿ ಸಾಗುವ ಮೂಲಕ ರಕ್ಷಣಾ ತಂಡಕ್ಕೆ ಬಲ ತಂದು ಕೊಡಬಲ್ಲವು ಎಂದರು.
ಆಗಿದೆ. ಮೂವತ್ತು ದಿವಸದ ಮರಿನ ನಾವು ತಗೊಂಡೋಗ್ಬಿಟ್ಟು ವ್ಯಾಕ್ಸಿನ್ ಕಂಪ್ಲೀಟ್ ಆದಮೇಲೆ, ತೊಂಬತ್ತು ದಿವಸ ಕಂಪ್ಲೀಟ್ ಆಗುತ್ತೆ. ವ್ಯಾಕ್ಸಿನೇಷನ್ ಕಂಪ್ಲೀಟ್ ಆದಮೇಲೆ ಹೊರಗಡೆ ಅದನ್ನು ಟ್ರೈನಿಂಗ್ಗೆ ಅಡಾಪ್ಟ್ ಮಾಡ್ಕೊಳ್ತೀವಿ. ನಾ ತೊಂಬತ್ತು ದಿವಸ ಆದಮೇಲೆ ಟ್ರೈನಿಂಗ್ ಅಡಾಪ್ಟ್ ಆದಮೇಲೆ ಅದನ್ನು ಒಂದು ವರ್ಷ ನಾವು ಕ್ಲಿಯರಾಗಿ ಅದಕ್ಕೆ ಟ್ರೈನಿಂಗ್ ಟ್ರೈನಿಂಗ್ ಮಾಡಿಸ್ಬಿಟ್ಟು ಅದನ್ನು ಡ್ಯೂಟಿನ ಛತ್ತೀಸ್ಗಢ, ಆ, ಜಮ್ಮು ಕಾಶ್ಮೀರ್ ನಕ್ಸಲೈಟ್ ಏರಿಯಾ, ಎಲ್ ಡಬ್ಲ್ಯೂ ಇಲಾಖೆ ಅಂತಾರೆ ಅದಕ್ಕೆ, ಆ ಜಾಗಕ್ಕೆ ಕಳಿಸ್ತೀವಿ. ಜಮ್ಮು ಕಾಶ್ಮೀರ್ ಮತ್ತು ಇಲ್ಲಾಂದ್ರೆ ನಾರ್ತ್ ನಾರ್ತ್ ಈಸ್ಟ್ ಏರಿಯಾ ಇಂಥ ಜಾಗಗಳಿಗೆ ಟ್ರೈನಿಂಗ್ ಕೊಟ್ಬಿಟ್ಟು ಕಳಿಸ್ತೀವಿ ಸರ್. ಈಟಿದ್ರೂ ನಲ್ವತ್ತು ಕಿಲೋಮೀಟ್ರ್, ಐವತ್ತು ಕಿಲೋಮೀಟ್ರ್ ನಡೆಯುವಂಥ ಚಾ ಇದಿದೆ, ಸ್ಟೆಮಿನ ಇದೆ. ಇದು ಟೆಂಪರ್ಮೆಂಟ್ ಒಳ್ಳೆ, ಎಲ್ಲ ಡಾಗ್ಸ್ಗೂ ಹೋಲಿಸ್ಕೊಂಡ್ರು ಇದ್ರ ಟೆಂಪರ್ಮೆಂಟು ಚೆನ್ನಾಗಿದೆ. ಬಾಕಿ ಪ್ಯಾರಾಮಿಲಿಟ್ರಿ ಫೋರ್ಸಸ್ ಆ್ಯಂಡ್ ಈ ಆರ್ಮಿ ಎಲ್ಲ ಇದು ನೋಡ್ಕೊಂಡ್ರೆ ನಮ್ಮ ಸಿ ಆರ್ ಪಿ ಎಫ್ ಇದನ್ನು ಅಡಾಪ್ಟ್ ಮಾಡ್ಕೊಂಡಿದೆ ಜಾಸ್ತಿನ.
ಬೆಲ್ಜಿಯಂ ಶೆಪರ್ಡ್ನ ಇದರದ್ದು ಕ್ವಾಲಿಟಿ ಒಳ್ಳೆ ಇರೋದ್ರಿಂದ ನಮ್ಮ ನಕ್ಸಲೈಟ್ ಏರಿಯಾದಲ್ಲೆಲ್ಲ ಜಾಸ್ತಿ ಇದು ಮೂವತ್ತು ಕಿಲೋಮೀಟ್ರ್ ನಲ್ವತ್ತು ಕಿಲೋಮೀಟ್ರ್ ಪೆಟ್ರೋಲಿಂಗ್ ಹೋಗ್ಬೇಕಾದ್ರೆ ಚಾನ್ಸಸ್ ಇರುತ್ತೆ. ಅದರಿಂದ ಈ ಡಾಗು ನಮ್ಮ ಸಿ ಆರ್ ಪಿ ಎಫ್ಗೆ ಸೂಟಬಲ್ ಡಾಗ್ ಅಂತ ನಾವು ಇದನ್ನೇ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ ಸರ್.
ಭಟ್ ಕುಟುಂಬ ವರ್ಗದವರು ತಮ್ಮ ಮನೆಯಲ್ಲಿ ಬೆಳೆದ ನಾಯಿ ಮರಿಗಳನ್ನ ಮಕ್ಕಳಂತೆ ಪ್ರೀತಿಯಿಂದ ಮುದ್ದಾಡಿ ಭಾರದ ಮನಸ್ಸಿನಿಂದ ಬೀಳ್ಕೊಟ್ಟರು. ಒಟ್ಟಿನಲ್ಲಿ ಅಂಕೋಲಾದಲ್ಲಿ ಹುಟ್ಟಿ ಬೆಳೆದ ನಾಯಿ ಮರಿಗಳು ದೇಶದ ನಾನಾ ಕಡೆ ಭದ್ರತೆ ಹಾಗೂ ರಕ್ಷಣಾ ವಿಭಾಗದಲ್ಲಿ ಕೆಲಸ ನಿರ್ವಹಿಸುವ ಮಟ್ಟಿಗೆ ಬೆಳೆದು ಬರುತ್ತಿರುವುದು ಕೇವಲ ಅದನ್ನು ಸಾಕಿದ ಕುಟುಂಬಕ್ಕಷ್ಟೇ ಅಲ್ಲದೆ ಅಂಕೋಲಾ ತಾಲೂಕು ಹಾಗೂ ಜಿಲ್ಲೆಗೂ ಹೆಮ್ಮೆ ತರುವಂತಾಗಿದೆ. Canara plus news, Ankola.